ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಈ ದರ್ಶನ ಅನ್ನೋದು ಅದು ನಂಬಿಕೆ ಅಲ್ಲ, ಅದು ನೋಡುವುದು. ಹಾಗಂತೇಳಿ ಈ ದೈವಗಳು ಯಾವುದು ಹೊರಗೆ ಇರುವಂತ ವಸ್ತುಗಳಲ್ಲ, ಇದು ನಮ್ಮ ಒಟ್ಟಿಗೆ ಇರುವಂತ ವಸ್ತುಗಳು. ಬ್ರೂಸ್ ಕ್ಲಿಪ್ಟನ್ ಅನ್ನುವಂಥ ವಿಜ್ಞಾನಿ ಬಯಾಲಜಿ ಆಫ್ ಬಿಲೀಫ್ ಅಂತ ಒಂದು ಪುಸ್ತಕ ಬರೆದಿದ್ದಾನೆ. ಆ ವ್ಯಕ್ತಿಯ ದೇಹದಲ್ಲಿರುವಂತಹ ಪ್ರೇತಾತ್ಮವನ್ನು ದೈವ ಆವಾಹನೆ ಮಾಡಿದ ತಕ್ಷಣ ಎದುರಲ್ಲಿರುವಂಥ ವ್ಯಕ್ತಿ ದೊಪ್ಪನ ಕೆಳಗೆ ಬೀಳ್ತಾನೆ. ಇನ್ನು ಈ ದರ್ಶನ ಅನ್ನುವುದು ವಿಜ್ಞಾನದ ಭಾಷೆಯಲ್ಲಿ ಅದು ಮನೋರೋಗವೇ. ನಮ್ಮದನ್ನೇ ನಾವು ಅಳವಡಿಸಿಕೊಂಡು ಹೋದ್ರೆ ನಮಗೆ ಇಲ್ಲಿ ಯಾವ ವೈದ್ಯಕೀಯ ಶುಶ್ರೂಷೆ ಅಗತ್ಯವೂ ಇಲ್ಲ. ಇದು ಪ್ರತಿಯೊಬ್ಬರ ಒಳಗೂ ತಲೆನೋವೋ, ಜ್ವರವೋ, ಸಮಸ್ಯೆಯೋ, ಕಷ್ಟವೋ, ಕಫವೋ, ಅಸ್ತಮ, ಯಾವುದೆಲ್ಲ ಸೈಕೋ ಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ ನಾವು, ಅದು ಎಲ್ಲವೂ ಇದರ ಒಳಗೆ ಬರುವಂಥದ್ದು. ಯಾವುದು? ದೈವಿಕ ಶಕ್ತಿಗಳ ಕ್ರಿಯೆಯಲ್ಲಿ ಆದಂಥ ವ್ಯತ್ಯಾಸಗಳು. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇಂದಿನ ವಿಷಯ ದರ್ಶನ ಮತ್ತೆ ದರುಶನ ಅಂತ. ಇನ್ನು ದರ್ಶನ ಅನ್ನುವಂಥ ಶಬ್ದಕ್ಕೆ ಅರ್ಥ ನೋಡುವುದು, ಇನ್ನು ದರುಶನ ಅಂತ ಹೇಳಿದ್ರೆ ಅದು ನಡುಗುವುದು. ಇನ್ನು ಯಾವುದನ್ನು ನೋಡುವುದು? ಇಹದಲ್ಲಿರುವಂಥದ್ದು ಎಲ್ಲವೂ ದೃಷ್ಟಿಗೋಚರವಾಗಿ ಸಹಜವಾಗಿ ಎಲ್ಲರಿಗೆ ಗೋಚರಿಸುವಂಥದ್ದು. ಇನ್ನು ಅದಲ್ಲದೆ ಪರದಲ್ಲಿ ಇಲ್ಲಿ ತುಂಬ ವಿಷಯಗಳುಂಟು. ಪರದಲ್ಲಿರುವುದನ್ನು ನೋಡುವುದಕ್ಕೆ ದರ್ಶನ ಅಂತ ಹೆಸರು. ಇನ್ನು ಪರದಲ್ಲಿರುವುದನ್ನು ನಮ್ಮ ಒಳಗೆ ಧರಿಸಿಕೊಂಡು ದರುಶನ ಅಂತ ನಡುಗುವಂಥ ಸ್ಥಿತಿ ಏನುಂಟು ಅದು ದರ್ಶನವೇ. ಆದರೆ ಅಲ್ಲಿ ದರ್ಶನ ಹೇಗೆ ಅಂತೇಳಿ, ಅಲ್ಲಿ ದರ್ಶನದಲ್ಲಿ ಇನ್ನೊಂದು ಶಕ್ತಿಯೋ ಇನ್ನೊಂದು ಚೈತನ್ಯದ ಆವಾಹನೆ ಆಗಿರ್ತದೆ. ಈ ಸ್ಥಿತಿಯಲ್ಲಿ ಆ ದೈವವಾಗಿ ನಿಂತು ನೋಡುವಂಥದ್ದು ಇದು ದರುಶನ. ಇನ್ನು ಪರದಲ್ಲಿ ಏನಿದೆ? ಈ ಪರದಲ್ಲಿರುವುದಕ್ಕೆ ಪರಾಶಕ್ತಿ ಅಂತ ಹೆಸರು. ಈ ಇಂತಹ ಪರಾಶಕ್ತಿ ಅನ್ನುವಂಥದ್ದು ಯಾವುದಿದೆಯೋ ಅದರ ಒಳಗೆ ಇನ್ನು ಮೂವತ್ತ ಮೂರು ಕೋಟಿ ದೇವತೆಗಳು, ಇನ್ನು ದೈವಗಳು, ಭೂತಗಳು, ನಾಗಗಳು, ಪ್ರೇತಾತ್ಮಗಳು, ಬ್ರಹ್ಮ ರಾಕ್ಷಸ, ಪಿಶಾಚಿ, ಯಕ್ಷಿ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷರು, ಹೀಗೆ ಪರದಲ್ಲಿ ಅಗಾಧವಾದಂಥ ಒಂದು ಜ್ಞಾನ ರಾಶಿ ಇದೆ. ಅದನ್ನು ಕಲಿಯುವಂಥ ವ್ಯವಸ್ಥೆ ಏನುಂಟು ಅದು ನಮ್ಮ ಪರಶುರಾಮ ಸೃಷ್ಟಿಯಲ್ಲಿ ರಕ್ತಗತವಾಗಿ ಬಂದಂಥ ಒಂದು ವ್ಯವಸ್ಥೆ. ಆ ಪರದಲ್ಲಿ ಇರುವುದನ್ನು ನೋಡ್ಲಿಕ್ಕೋಸ್ಕರವೇ, ಪರದಲ್ಲಿ ಇರುವುದನ್ನು ದರ್ಶಿಸ್ಲಿಕ್ಕೋಸ್ಕರವೇ, ಪರದಲ್ಲಿರುವುದನ್ನು ಕಾಣಲಿಕ್ಕೋಸ್ಕರವೇ ನಾವು ಕೋಲ, ನೇಮ, ಪರ್ವ, ಹಾಗೆ ನಾಗದರ್ಶನ, ಇಂಥದ್ದೆಲ್ಲವನ್ನು ನಮ್ಮ ಈ ಪರಶುರಾಮ ಸೃಷ್ಟಿಯಲ್ಲಿ ನಾವು ಮಾಡಿಸ್ತೇವೆ, ಮಾಡ್ತೇವೆ. ಹಾಗೆಯೇ ಹಲವು ಕಡೆಗಳಲ್ಲಿ ಇಂಥ ಕ್ರಿಯೆಗಳು ನಡೆಯುವಂಥ ನಿದರ್ಶನಗಳನ್ನು ನಾವು ನೋಡ್ತೇವೆ. ಇನ್ನು ಇದೊಂದು ವಿಜ್ಞಾನ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಎರಡು ನಮೂನೆಯ ಕಾರ್ಯ ನಡೀತದೆ. ಇಲ್ಲಿ ಒಂದು ಸುಪ್ತ ಮನಸ್ಸು, ಇನ್ನೊಂದು ಜಾಗೃತ ಮನಸ್ಸು ಅಂತ. ಈ ಜಾಗೃತ ಮನಸ್ಸು ಎಡ ಮೆದುಳಿನಿಂದ ಕಾರ್ಯಾಚರಿಸಿದ್ರೆ, ಸುಪ್ತ ಮನಸ್ಸು ಅದು ಬಲ ಮೆದುಳಿನಿಂದ ಕಾರ್ಯಾಚರಿಸುವುದು. ಶರೀರದ ಒಳಗೆ ನಡೆಯುವಂಥ ಎಲ್ಲ ಕ್ರಿಯೆಗಳು ಅದು ಬಲ ಮೆದುಳಿನ ನಿಯಂತ್ರಣದಲ್ಲಿ ಕಾರ್ಯಾಚರಿಸುವಂಥದ್ದು. ಹಾಗೆ ಇನ್ನು ಎಚ್ಚರದಲ್ಲಿ ನಾವು ಕಲ್ಪಿಸಿದಂಥ, ನೋಡಿದಂಥ, ಕೇಳಿದಂಥ ವಿಷಯಗಳು ಅದೆಲ್ಲವೂ ಬುದ್ಧಿವಂತಿಕೆ, ಈ ಬುದ್ಧಿವಂತಿಕೆಯ ಸ್ಥಿತಿಯಲ್ಲಿ ನಿಂತು ನೋಡುವಂಥದ್ದು. ಹೀಗೆ ಪರದಲ್ಲಿ ಯಾವುದಿದೆಯೋ ಅದನ್ನು ನೋಡ್ಲಿಕ್ಕೋಸ್ಕರ, ತಿಳಿಲಿಕ್ಕೋಸ್ಕರ, ನಮಗೆ ಅರ್ಥ ಆಗ್ಲಿಕ್ಕೋಸ್ಕರ ಇಹದಲ್ಲಿ ಅದರ ಮೂರ್ತಿಯನ್ನು ಮಾಡಿಯೋ, ಅದರ ಪ್ರತಿಕೃತಿಯನ್ನು ಮಾಡಿಯೋ, ಫೋಟೋವನ್ನಿಟ್ಟು ದೇವಸ್ಥಾನಗಳನ್ನು ಕಟ್ಟಿ, ದೈವಸ್ಥಾನಗಳನ್ನು ಕಟ್ಟಿ, ನಾಗಾಲಯಗಳನ್ನೆಲ್ಲ ಕಟ್ಟಿ ನಾವು ಅದನ್ನು ಆರಾಧನೆ ಮಾಡುವಂಥ ಪದ್ಧತಿ ನಮ್ಮ ಸನಾತನ ಧರ್ಮದಲ್ಲಿ, ಹಾಗೆಯೇ ನಮ್ಮ ಈ ತೌಳವ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವಂಥ ಒಂದು ರಹಸ್ಯಮಯವಾದಂಥ ವಿದ್ಯೆ ಇದು. ಜನರ ಮಾನಸಿಕ ಸಮಸ್ಯೆಗಳಂತ ಏನುಂಟು ಅದಲ್ಲದೆ ದೈಹಿಕ, ಸಾಮಾಜಿಕ, ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೋಸ್ಕರ, ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೋಸ್ಕರ ನಮಗೆ ಬಂದಂಥ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳಿಗೆ ಸರಿಯಾದ ಕಾರಣಗಳನ್ನು ಹುಡುಕ್ಲಿಕ್ಕೋಸ್ಕರ ಇಂಥ ಒಂದು ವಿದ್ಯೆ ಇಲ್ಲಿ ಯೋಗಿಗಳಿಂದ, ಋಷಿಮುನಿಗಳಿಂದ, ಸನ್ಯಾಸಿಗಳಿಂದ, ಇಂಥ ಮಹಾನ್ ಜ್ಞಾನಿಗಳಿಂದ ನಮಗೆ ಲಭಿಸಿದೆ. ಅದು ಅಂದಿನಿಂದ ಇಂದಿನವರೆಗೆ ನಡೆದುಕೊಂಡು ಬರ್ತಾ ಇರುವಂಥ ಒಂದು ಆಚರಣೆ. ಇನ್ನು ಯಾವುದು ನಮ್ಮ ಕಣ್ಣಿಗೆ ಗೋಚರಿಸುವುದಿಲ್ವೋ ಅದನ್ನು ಹಿಂದಿನ ತಲೆಮಾರಿನ ನಮ್ಮ ಹಿರಿಯರು ಏನು ಕಂಡಿದ್ದಾರೆ, ಅದರ ಬಗ್ಗೆ ಏನು ಕತೆ ಹೇಳಿದ್ದಾರೆ, ಇದನ್ನೆಲ್ಲವನ್ನು ಕೇಳಿಕೊಂಡು ನಂಬುವುದು, ಇದು ನಂಬಿಕೆ ಅಂತ. ಈ ದರ್ಶನ ಅನ್ನೋದು ಅದು ನಂಬಿಕೆ ಅಲ್ಲ, ಅದು ನೋಡುವುದು. ಯಾರೋ ಹೇಳಿದ್ದಲ್ಲ, ನಾನೇ ನೋಡುವುದಂತ. ಅಂದ್ರೆ ಯಾರಿಗೆ ದರ್ಶನ ಬರ್ತದೆ ಅವ ನೋಡುವುದು, ಅಥವಾ ಯಾರು ದರ್ಶನ ಶಾಸ್ತ್ರವನ್ನು ಕಲ್ತಿದ್ದಾನೆ ಅವ ಆ ದರ್ಶನ ಶಾಸ್ತ್ರದ ಮುಖಾಂತರ ನೋಡಿ ಹೇಳ್ತಾನೆ. ಜ್ಯೋತಿಷ್ಯದ ಮುಖಾಂತರವು ನೋಡುವುದು ಒಂದು ದರ್ಶನವೇ. ವೇದವನ್ನು ತಿಳಿಯಬೇಕಿದ್ರೆ, ವೇದ ನಮಗೆ ಅರ್ಥ ಆಗ್ಬೇಕಿದ್ರೆ ವೇದಾಂಗಗಳು ಅಂತ ಷಡ್ ದರ್ಶನಗಳಿದೆ, ಅದರಲ್ಲಿ ಜ್ಯೋತಿಷ್ಯವು ಒಂದು. ಹೀಗೆ ಆ ಜ್ಯೋತಿಷ್ಯದ ಮುಖಾಂತರ ನೋಡುವುದಕ್ಕೆ ಅದು ಒಂದು ದರ್ಶನ ಶಾಸ್ತ್ರವೇ. ಇನ್ನು ಇಲ್ಲಿ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ದೇವಗಣ, ರಾಕ್ಷಸಗಣ, ಮನುಷ್ಯಗಣ ಅಂತ ಮೂರು ಗಣಗಳಿದೆ. ಈ ಮೂರು ಗಣಗಳಲ್ಲಿ ಜನಿಸಿದವರ ಗುಣಗಳು ಬೇರೆ ಬೇರೆ. ಇನ್ನು ರಾಕ್ಷಸ ಗಣ ಅಂತ ಹೇಳಿದ್ರೆ ದೇಹಾಭಿಮಾನಿ ಅಂತ, ಅಂದ್ರೆ ಬ್ರಹ್ಮಗ್ರಂಥಿ ಜಾಗೃತ ಆದವ ಯಾರಿದ್ದಾನೆ, ಎಚ್ಚರದ ಸ್ಥಿತಿಯಲ್ಲಿ ಯಾರಿದ್ದಾನೆ, ಅಮಲಿನ ಸ್ಥಿತಿಯಲ್ಲಿ ಯಾರು ಇಲ್ಲ, ಇಂಥವರೆಲ್ಲರೂ ರಾಕ್ಷಸ ಗಣದವರು. ಹಾಗೇ ಇನ್ನು ಹೃದಯ ಗ್ರಂಥಿ ಜಾಗೃತ ಆದವ ಅಥವಾ ವಿಷ್ಣು ಗ್ರಂಥಿ ಜಾಗೃತ ಆದವ ಇವ ಭಾವುಕ, ಇವ ಮನುಷ್ಯ ಗಣದವ. ಹಾಗೆ ಇನ್ನು ರುದ್ರಗ್ರಂಥಿ ಜಾಗೃತಗೊಂಡವ, ಅದು ವಿಶುದ್ಧಿ ಚಕ್ರದಿಂದ ಆಜ್ಞಾ ಚಕ್ರದವರೆಗೆ ಸುಷುಮ್ನ ನಾಡಿಯ ಹಿಂಭಾಗದಲ್ಲಿದೆ. ಇಂಥ ರುದ್ರಗ್ರಂಥಿ ಜಾಗೃತಗೊಂಡವ ಇವ ದೇವಗಣದವ, ಅಂದರೆ ಜ್ಞಾನಿ, ಬುದ್ಧಿವಂತ ಅಂತ. ಇನ್ನು ಇಂಥ ವ್ಯಕ್ತಿತ್ವಗಳು ಪ್ರತಿಯೊಬ್ಬರ ಒಳಗೂ ಇದೆ. ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿ ಅನ್ನುವಂಥದ್ದು ಎಲ್ಲರೊಳಗೂ ಇರುವಂಥದ್ದೇ. ಇನ್ನು ಇದರಲ್ಲಿ ಯಾವುದು ಜಾಗೃತಗೊಂಡಿದೆ, ಯಾವುದು ಇದರಲ್ಲಿ ಡಾಮಿನೇಟಿಂಗ್ ಮಾಡ್ತಾ ಉಂಟು, ಆ ಗುಣ ನಮ್ಮ ಗುಣ. ಇದನ್ನು ದೇಹಾಭಿಮಾನಿಗೆ ಇಲ್ಲಿ ಕೆನೆಸ್ಥೆಟಿಕ್ ಅಂತ, ಕೆನೆಸ್ಥೆಟಿಕ್ ಅಂತ ಹೇಳಿದರೆ ಟಚ್, ಸ್ಮೆಲ್, ಟೇಸ್ಟ್, ಅಂದರೆ ಸ್ಪರ್ಶ, ವಾಸನೆ, ಹಾಗೆ ಇನ್ನು ರುಚಿ. ಈ ಮೂರರಲ್ಲಿ ಆ ವ್ಯಕ್ತಿಗೆ ಪರದಲ್ಲಿ ಇರುವಂಥ ವಸ್ತುವಿನ ಗ್ರಹಿಕೆ ಆಗ್ತದೆ, ಅದನ್ನು ಗ್ರಹಿಸ್ತಾನೆ. ಯಾರೋ ಮುಟ್ಟಿದಾಗೆ ಆಗ್ತದೆ, ಯಾವುದೋ ತಾಗಿದಾಗೆ ಆಗ್ತದೆ, ಅಥವಾ ಮಲ್ಲಿಗೆಯ ಪರಿಮಳ, ಸಂಪಿಗೆಯ ಪರಿಮಳ, ಗಂಧದ ಪರಿಮಳ, ಹೀಗೆ ಭಸ್ಮದ ಪರಿಮಳ, ಆಯಾಯ ಸ್ಥಿತಿಗತಿಗಳಿಗೆ ಅನುಸಾರವಾಗಿ ಆ ಪರಿಮಳವನ್ನು, ಹಾಗೆಯೇ ಒಂದು ವಸ್ತುವಿನಲ್ಲಿರುವಂಥ ರುಚಿ, ಈ ದೈವಕ್ಕೆ ಯಾವುದನ್ನು ಬಡಿಸ್ತೇವೆ, ಬಡಿಸಿ ದೈವಕ್ಕೆ ಸಮರ್ಪಣೆ ಮಾಡಿದ ನಂತರ ಅದನ್ನು ನಾವು ಸ್ವೀಕರಿಸಿದರೆ ಅದರ ರುಚಿ ಬೇರೆ ಇರ್ತದೆ. ಹಾಗೆಯೇ ದೈವಕ್ಕೆ ಬಡಿಸ್ಲಿಕ್ಕೆ ಇಟ್ಟಂಥ ಪಾತ್ರೆಯಲ್ಲೇ ಇಟ್ಟಂಥ ಯಾವ ಅನ್ನ ಉಂಟು ಅಥವಾ ಪದಾರ್ಥ ಉಂಟು ಅಥವಾ ಯಾವ ನೈವೇದ್ಯ ಉಂಟು, ಅದರ ರುಚಿ ಬೇರೆ ಇರ್ತದೆ. ಅಂದರೆ ದೈವ ಇದನ್ನು ಸ್ವೀಕರಿಸಿದೆ ಅಂತ ಯಾರಿಗೆ ಗೊತ್ತಾಗ್ತದೆ? ಸೊ ಇಂಥ ಕೆನೆಸ್ಥೆಟಿಕ್ ಅಂದರೆ ಟಚ್, ಸ್ಮೆಲ್, ಟೇಸ್ಟ್, ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಗ್ರಹಿಸ್ತಾನೆ ಅವ. ಇನ್ನು ಹೃದಯವಂತ, ಇವ ಆಡಿಟರಿ ಅಂತ, ಆಡಿಟರಿ ಅಂತ ಹೇಳಿದ್ರೆ ಅವನಿಗೆ ಕೇಳಿಸ್ತದೆ. ಗೆಜ್ಜೆಯ ಶಬ್ದ ಕೇಳ್ಬೋದು, ತಾಳದ ಶಬ್ದ ಕೇಳ್ಬೋದು, ಶಂಖ, ಬೇರಿ, ಮೃದಂಗ, ಡಮರು, ಇಂಥ ಶಬ್ದಗಳು ಅವನಿಗೆ ಕೇಳಿಸ್ತದೆ. ಆ ಶಬ್ದಗಳ ಮುಖಾಂತರವ ವಸ್ತುವನ್ನು ಗುರುತಿಸ್ತಾನೆ. ಇನ್ನು ಹಾಗೆಯೇ ಇನ್ನು ಬುದ್ಧಿವಂತ, ಜ್ಞಾನಿ, ರುದ್ರಗ್ರಂಥಿ ಭೇದನಾದವ, ಇವ ವಿಜುವಲ್ ಅಂತ, ವಿಜುವಲ್ ಅಂತ ಹೇಳಿದ್ರೆ ನೋಡುವವ, ಅವನಿಗೆ ಕಾಣಿಸ್ತದೆ. ಯಾವುದು ಕಾಣಿಸ್ತದೆ? ಪರದಲ್ಲಿ ಏನುಂಟು ಅದನ್ನು ನೋಡುವಂತಹ ಶಕ್ತಿ ಅವನಲ್ಲಿರ್ತದೆ. ಅಂದರೆ ಅವನ ಮೂರನೆಯ ಕಣ್ಣು ಆಜ್ಞಾ ಚಕ್ರ ಜಾಗೃತಗೊಂಡಿದೆ, ಮೂರನೆಯ ಕಣ್ಣು ತೆರೆದಿದೆ ಅಂತ. ಅಂದರೆ ಅವ ಚಿಂತಾಮಣಿ ಗ್ರಹ, ಪಿನಿಯಲ್ ಗ್ಲ್ಯಾಂಡ್ನ ಮುಖಾಂತರ ನೋಡುವುದು. ಇನ್ನು ಒಂದು ದೈವವನ್ನು ನಾವು ನಂಬಬೇಕಿದ್ದರೆ ಹಿಂದಿನ ಕಾಲದಲ್ಲಿ ಅಂಥ ದೈವ ಯಾರದಾದ್ರೂ ಮೈಯಲ್ಲಿ ದರ್ಶನದಲ್ಲಿ ಬರ್ತದೆ. ದರ್ಶನದಲ್ಲಿ ಬಂದಾಗ ಅದರ ಬಗ್ಗೆ ಜ್ಯೋತಿಷದ ಮುಖಾಂತರವೋ ಅಥವಾ ಕೋಲ, ನೇಮ ಇಂಥ ಉತ್ಸವಗಳು ನಡೆಯುವ ಕಾಲದಲ್ಲಿ ದೈವದ ಮುಖಾಂತರ ಅಭಯವನ್ನು ಪಡೆದುಕೊಂಡು ಮತ್ತೆ ಆ ದೈವವನ್ನು ಒಂದು ಮರದ ಅಡಿಯಲ್ಲಿ ಕಲ್ಲಾಕಿ ನಂಬಲಿಕ್ಕಿತ್ತು. ಈಗ ನಾವು ದೈವಸ್ಥಾನಗಳನ್ನೆಲ್ಲ ಕಟ್ಟಿದ್ದೇವೆ, ಯಾಕಂದ್ರೆ ನಾವು ತುಂಬ ಮುಂದುವರೆದಿದ್ದೇವೆ ಅಂತ, ಬೆಳೆದಿದ್ದೇವೆ. ಹೀಗೆ ಪ್ರಾಕೃತಿಕವಾಗಿ ಒಂದು ಮರದ ಅಡಿಯಲ್ಲಿ ಕಲ್ಲು ಹಾಕಿ ನಂಬುವಾಗ ಇಲ್ಲಿ ಇಂಥ ಮೂರು ನಮೂನೆಯ ವ್ಯಕ್ತಿಗಳು ಒಂದು ಕುಟುಂಬದಲ್ಲಿರ್ತಾರೆ. ಪ್ರತಿಷ್ಠೆ ಮಾಡುವಂಥ ದೈವವನ್ನು ಪ್ರಾರ್ಥಿಸಿ ಅದನ್ನು ಆ ಕಲ್ಲಿನಲ್ಲಿ ನೆಲೆಗೊಳಿಸುವಂಥ ಆ ಕ್ರಿಯೆ ಏನುಂಟು ಅದು ತಂತ್ರದಲ್ಲಿ ಪ್ರತಿಷ್ಠೆ ಮಾಡುವುದಂತ. ಇಲ್ಲಿ ಇದು ತಂತ್ರ ಅಲ್ಲ, ಇದು ಭಕ್ತಿಯಿಂದ, ಭಾವನೆಯಿಂದ, ನಂಬಿಕೆಯಿಂದ ಕರೆದಾಗ ಆ ದೈವ ಅಲ್ಲಿ ಬಂದು ನೆಲೆಯಾಗಿ ನಿಲ್ಲುವುದನ್ನು ಒಬ್ಬ ನೋಡ್ತಾನೆ. ಯಾರು ನೋಡ್ತಾನೆ? ವಿಜುವಲ್ ನವ ನೋಡ್ತಾನೆ. ಇನ್ನು ಅದರ ಗೆಜ್ಜೆಯ ಶಬ್ದ, ಗಗ್ಗರದ ಶಬ್ದ ಇರ್ಬೋದು, ಬಳೆಯ ಶಬ್ದ ಇರ್ಬೋದು, ಅಥವಾ ಅದು ಬರುವಂಥ ನಡಿಗೆಯ ಶಬ್ದ ಇರ್ಬೋದು. ಇಂಥದನ್ನು ಆಡಿಟರಿ ಅವ ಕೇಳಿಸಿಕೊಳ್ತಾನೆ. ಇನ್ನು ಸ್ಪರ್ಶ, ರಸ, ಗಂಧ ಈ ಮೂರರ ಮುಖಾಂತರ ಕೆನೆಸ್ಥೆಟಿಕ್ ನಾವು ನೋಡ್ತಾನೆ. ಹೀಗೆ ಮೂರು ಭಾವದವರು ಅದನ್ನು ನೋಡಿ ಅಲ್ಲಿ ಒಂದು ದೈವವನ್ನು ಪ್ರತಿಷ್ಠಾಪಿಸ್ತಾರೆ. ಹೀಗೆ ಪ್ರತಿಷ್ಠಾಪನೆಗೊಂಡಂಥ ದೈವವನ್ನು ಪ್ರತಿ ವರ್ಷ ವರ್ಷ ಅದಕ್ಕೆ ಸೇವೆಗಳನ್ನೆಲ್ಲ ಕೊಟ್ಟು ಅದನ್ನು ಆರಾಧಿಸಿಕೊಂಡು ಬರುವಂಥ ಪದ್ಧತಿ ನಮ್ಮ ಪರಶುರಾಮ ಸೃಷ್ಟಿಯಲ್ಲಿ ಆಚರಿಸಿಕೊಂಡು ಬರುವಂಥ, ನಂಬಿಕೊಂಡು ಬರುವಂಥ ಒಂದು ಪದ್ಧತಿ. ಇನ್ನು ಇಲ್ಲಿ ದೇಹಾಭಿಮಾನಿ ಅಂತ ಹೇಳಿದ್ರೆ ಇವ ನಂಬುವವ ಅಂತ, ಇವ ನಂಬಿಕೆಯಿಂದ ಬದುಕುವವ ದೇಹಾಭಿಮಾನಿ. ಭಾವನೆಯಿಂದ ನವರಸಗಳ ಮುಖಾಂತರ ಆ ಭಾವನೆಗಳನ್ನು ತನ್ನೊಳಗೆ ವ್ಯಕ್ತಪಡಿಸಿ ದೈವತ್ವವನ್ನು, ಆ ದೈವಿಕತೆಯನ್ನು ಅನುಭವಿಸುವವ, ಅರಿಯುವವ, ತಿಳಿಯುವವ ಯಾರಿದ್ದಾನೆ ಅವ ಹೃದಯವಂತ, ಅವ ಭಾವುಕ. ಇಂಥ ಭಾವುಕನಲ್ಲಿ ಮೈ ನಡುಗುವಂತ ದರುಶನ ಬರಬಹುದು. ಇನ್ನು ಬುದ್ಧಿವಂತ ಜ್ಞಾನಿ ಯಾರಿದ್ದಾನೆ, ಇವ ದರ್ಶನದವ, ಇವ ನೋಡುವವ, ಅವನಿಗೆ ಅದು ಕಾಣಿಸ್ತದೆ, ಗೋಚರಿಸ್ತದೆ. ಯಾಕಂತ ಹೇಳಿದ್ರೆ ಅವನಿಗೆ ಜ್ಞಾನ ಇದೆ. ಇನ್ನು ಇದೊಂದು ವೈದ್ಯಕೀಯ, ಆಧ್ಯಾತ್ಮಿಕ, ಪಾರಮಾರ್ಥಿಕ, ಹಾಗೆ ಲೌಕಿಕ, ಸಾಮಾಜಿಕ ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸ್ಲಿಕ್ಕೋಸ್ಕರ, ಎಲ್ಲ ವ್ಯವಸ್ಥೆಗಳನ್ನು ನಿಯಂತ್ರಿಸ್ಲಿಕ್ಕೋಸ್ಕರ, ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಅರಿಯಲಿಕ್ಕೆ, ತಿಳಿಯಲಿಕ್ಕೋಸ್ಕರ ಇಂಥ ಒಂದು ಜ್ಞಾನ ನಮ್ಮ ಪರಶುರಾಮ ಸೃಷ್ಟಿಯಲ್ಲಿದೆ. ಹಾಗಂತೇಳಿ ಈ ದೈವಗಳು ಯಾವುದು ಹೊರಗೆ ಇರುವಂಥ ವಸ್ತುಗಳಲ್ಲ, ಇದು ನಮ್ಮ ಒಟ್ಟಿಗೆ ಇರುವಂಥ ವಸ್ತುಗಳು. ನಮ್ಮ ಶರೀರದ ಕ್ರಿಯೆ ಏನು ಇಲ್ಲಿ ನಡೆಯುತ್ತಾ ಉಂಟು ಅದರ ವ್ಯವಸ್ಥೆಯ ವಸ್ತುಗಳು. ಯಾಕಂತ ಹೇಳಿದ್ರೆ ಈ ದೈವವನ್ನು ನಂಬುವವ ನಾನು, ನೋಡುವವ ನಾನು, ಭಕ್ತಿ ನನ್ನದು, ನಂಬಿಕೆ ನನ್ನದು, ಶ್ರದ್ಧೆ ನನ್ನದು, ಇದೆಲ್ಲವೂ ನನ್ನದಂತ ಹೇಳಿ ಆದ ನಂತರ ಆ ಭಾವಿಸುವವನ ಒಳಗೆ ಅದಿದೆ. ಇನ್ನು ಅವ ಯಾವ ರೀತಿ ಭಾವಿಸ್ತಾನೆ, ಇನ್ನು ಯಾವ ಗುಣದವ, ಅದಕ್ಕೆ ಸರಿಯಾಗಿ ಅವನಿಗೆ ದರ್ಶನ ಬರ್ಬೋದು ಅಥವಾ ದರುಶನ ಅನ್ನುವಂಥ ಸ್ಥಿತಿಯಲ್ಲಿಯೂ ಅವ ಅದನ್ನು ನೋಡ್ಬೋದು. ಹೆಚ್ಚಿನ ದರ್ಶನಗಳೆಲ್ಲವೂ ನಾವು ನಂಬಿಕೊಂಡು ಬಂದಂಥ ದೈವ, ದೇವರು, ನಾಗ ಇವರ ಮೇಲೆ ನಾವಿಟ್ಟಂಥ ಭಕ್ತಿ, ನಂಬಿಕೆ, ಶ್ರದ್ಧೆ, ಆ ಅನನ್ಯವಾದಂಥ ಭಕ್ತಿಯಿಂದ ನಾವು ಪ್ರಾರ್ಥಿಸಿದ್ರೆ, ಬೇಡಿದ್ರೆ ಅಂಥ ಶಕ್ತಿ ನಮ್ಮಲ್ಲಿ ಆವಿರ್ಭಾವಗೊಳ್ಳುವುದಂತ ನಾವು ಹೇಳುವುದು. ಈ ಆವಿರ್ಭಾವಗೊಂಡದ್ದು ಅಂತ ಹೇಳಿದ್ರೆ ಅದು ಹೊರಗಿನಿಂದ ಬಂದದ್ದಲ್ಲ, ಇಲ್ಲಿಂದಲೇ ಉದಿಸಿದ್ದು, ಜಾಗೃತಗೊಂಡದ್ದು. ಯಾಕಂತೇಳಿದ್ರೆ ಈ ಶರೀರದ ವಂಶವಾಹಿನಿಯಲ್ಲಿ ನಮ್ಮ ಪಿತೃಗಳೆಲ್ಲರೂ ಅದನ್ನೇ ಆರಾಧನೆ ಮಾಡಿಕೊಂಡು ಬಂದವರು. ವ್ಯಕ್ತಿಗಳ ಹೆಸರು ಬೇರೆ ಇರ್ಬೋದು, ಆದರೆ ಅವರೆಲ್ಲರೂ ನಂಬಿದಂಥ ಆ ದೈವ, ನಾಗ, ಭೂತ ಇದೆಲ್ಲವೂ ಒಂದೇ. ಇನ್ನು ತುಂಬ ಕಷ್ಟ ಸಮಸ್ಯೆಗಳು, ಹಾಗೆ ಸಮಸ್ಯೆಯಿಂದ ಹೊರಬರಲಿಕ್ಕೆ ದಾರಿಯೇ ಇಲ್ಲದೆ ಇರುವಂತಹ ಸ್ಥಿತಿ ನಿರ್ಮಾಣ ಆದಾಗ ಯಾವುದನ್ನು ನಾವು ಇಲ್ಲಿಯವರೆಗೆ ನಂಬಿಕೊಂಡು ಬಂದಿದ್ದೇವೋ ಅದು ನಮ್ಮ ದೇಹದಲ್ಲಿ ಪ್ರಕಟಗೊಳ್ತದೆ. ಯಾಕೆ ಪ್ರಕಟಗೊಳ್ತದೆ ಅಂತ ಹೇಳಿದ್ರೆ ನಮ್ಮನ್ನು ರಕ್ಷಿಸ್ಲಿಕ್ಕೋಸ್ಕರ ಅದು ಪ್ರಕಟಗೊಳ್ಳುವುದು. ಇನ್ನು ಕೆಲವರಿಗೆ ಮಂತ್ರ ಸಾಧನೆಯ ಮುಖಾಂತರ ಆ ಮಂತ್ರವನ್ನು ಒಂದು ಇಷ್ಟು ಲಕ್ಷ ಜ ಸಲ ಜಪಿಸಿದರೆ ಅಥವಾ ಇಷ್ಟು ಸಾವಿರ ಜ ಸಲ ಜಪಿಸಿದರೆ ಒಂದು ಮಂತ್ರ ಸಿದ್ಧಿ ಆಗ್ತದೆ ಅಂತ ಒಂದು ನಿಯಮ. ಇಂಥ ಮಂತ್ರಗಳ ಮುಖಾಂತರ ದೈವಿಕ ಶಕ್ತಿಗಳನ್ನು ನಮ್ಮೊಳಗಿನಿಂದ ನಾವು ಜಾಗೃತಗೊಳಿಸಲಿಕ್ಕೆ, ಹೀಗೆ ಜಾಗೃತಗೊಂಡಾಗಲೂ ಆ ವ್ಯಕ್ತಿಗೆ ಎರಡು ವಿಧದಲ್ಲಿ ಕೆಲಸ ಆದೀತು. ಒಂದು ದರ್ಶನ, ಇನ್ನೊಂದು ದರುಶನ ಅಂತ ನಡುಗುವುದು, ಅಂದ್ರೆ ಆ ಶಕ್ತಿ ಪ್ರಕಟಗೊಳ್ಳುವುದಂತ. ಇನ್ನು ಮಂತ್ರದ ಮುಖಾಂತರ ಯಾರು ಸಾಧನೆ ಮಾಡಿದ್ದಾನೆ, ಆ ಸಾಧನೆ ಮಾಡುವ ಹೊತ್ತಿಗೆ ಸಾಧನೆ ಮಾಡಿದವನೇ ಸಾಧನೆ ಮಾಡಿದ್ದ, ಅಥವಾ ಸಾಧನೆ ಮಾಡುವವನ ಒಳಗೆ ಬ್ರಹ್ಮರಕ್ಕಸು, ಪ್ರೇತ ಇಂಥದ್ದು ಯಾವುದಾದ್ರೂ ಚಿಂತನೆಗಳಿದೆಯಾ? ಯಾಕಂದ್ರೆ ಹೆಚ್ಚಿನ ಸ್ಥಿತಿಗಳಲ್ಲಿ ನಮ್ಮೊಳಗೆ ಸೇರಿಕೊಂಡಂಥ ಆ ಚೈತನ್ಯಗಳು ಅವರು ಮಾಡುವ ಸಾಧನೆ, ಹಾಗೆಯೇ ಅವರು ಸಿದ್ಧಿಸಿದಂಥ ಶಕ್ತಿ ಅದು ನಮ್ಮಲ್ಲಿ ಪ್ರಕಟಗೊಳ್ಬಹುದು. ಹೀಗೆ ಆ ಶಕ್ತಿ ಪ್ರಕಟಗೊಂಡಾಗ ಅಲ್ಲಿ ಶಕ್ತಿ ತನ್ನ ಹೆಸರನ್ನು ಯಾವುದಾದ್ರೊಂದು ದೈವ ದೇವರ ಹೆಸರನ್ನು ಹೇಳಿಕೊಂಡು ನಾನು ಇಂಥ ಶಕ್ತಿ, ನಾನು ಇಂಥ ದೇವರಂತ ಹೇಳ್ಬಹುದು. ಅದರ ಅರ್ಥ ಅಲ್ಲಿ ಆ ಶಕ್ತಿಯೇ ಬಂದು ಮಾತನಾಡಿದ್ದಂತಲ್ಲ, ಆ ಶಕ್ತಿಯ ಕೈಯಲ್ಲಿ ಇರುವಂಥ ಪ್ರೇತವೋ ಭೂತವೋ ಬ್ರಹ್ಮರಕ್ಕಸೋ ಪಿಶಾಚಿಯೋ ಅದು ಯಾರ ಕೈಯಲ್ಲಿದೆ ಆ ಶಕ್ತಿ ಈಗ ಮಾತನಾಡಿದ ಹಾಗೆ ಮಾತನಾಡಬಹುದು. ಹೀಗೆ ಮಾತನಾಡಿದಾಗ ಅದಕ್ಕೆ ಹಿಂದಿನ ಒಂದು ವ್ಯವಸ್ಥೆ ಇತ್ತು. ಈಗ ನಾವು ಅದನ್ನೆಲ್ಲವನ್ನು ಸೈಕ್ಯಾಟ್ರಿಗೆ ಕೊಂಡೋಗ್ತೇವೆ. ಇದು ಸಹ ಒಂದು ಸೈಕ್ಯಾಟ್ರಿ ವಿದ್ಯೆ, ಇದು ಔಷಧ ರಹಿತ ವಿದ್ಯೆ. ಈಗ ವೈದ್ಯಕೀಯ ಶಾಸ್ತ್ರ ಬೆಳೆದ ನಂತರ ನಾವು ನಮ್ಮದನ್ನು ಬಿಟ್ಟು ಹೊಸತನ್ನು ಹಿಡಿದಿರಬಹುದು. ಅದೇ ಹಳೆಯ ಸಂಸ್ಕೃತಿಯಲ್ಲಿ, ಹಳೆಯ ಆಚರಣೆಗಳಲ್ಲಿ ಇದಕ್ಕೆಲ್ಲ ಯಾವ ರೀತಿ ಔಷಧ ಅಂತ, ಅದು ಯಾವುದೇ ಸಮಸ್ಯೆಗಳಿರ್ಬೋದು, ಅದು ರೋಗವೇ ಇರ್ಬೋದು. ಯಾಕಂದ್ರೆ ಇದೆಲ್ಲವೂ ನಂಬಿಕೆಯಲ್ಲಿ ಕಾರ್ಯಾಚರಿಸುವಂತ ಕ್ರಿಯೆಗಳು. ಬ್ರೂಸ್ ಕ್ಲಿಪ್ಟನ್ ಅನ್ನುವಂಥ ವಿಜ್ಞಾನಿ ಬಯಾಲಜಿ ಆಫ್ ಬಿಲೀಫ್ ಅಂತ ಒಂದು ಪುಸ್ತಕ ಬರೆದಿದ್ದಾನೆ. ಈಗ ಪ್ರೆಸೆಂಟ್ ಇರುವಂತ ವಿಜ್ಞಾನಿ. ಅಂದ್ರೆ ನಮ್ಮ ಇಡೀ ಶರೀರ ನಂಬಿಕೆಯ ಮೇಲೆ ಕಾರ್ಯಾಚರಿಸುವುದು. ಒಂದು ಮಹಾಭಾರತ ಹೇಳಿ, ರಾಮಾಯಣ ಹೇಳಿ, ಅದು ಪೂರ್ತಿ ಬಯಾಲಜಿಯ ಕತೆ, ಇದರ ಒಳಗಿರುವಂಥ ಫಿಸಿಕ್ಸಿನ ಕತೆ, ಅಲ್ಲಿ ಕೊಟ್ಟಂತ ಪ್ರತಿ ಶಬ್ದ ಶಬ್ದಗಳು ಅದು ಇಲ್ಲಿಯದ್ದೇ.
ಅಲ್ಲಿ ನಡೆಯುವಂಥ ಪ್ರತಿ ಘಟನೆಗಳು ಅದು ಇಲ್ಲಿಯದ್ದೇ, ಅಂದ್ರೆ ಪರದಲ್ಲಿ ನಡೆಯುವಂಥ ಕ್ರಿಯೆಗಳು. ಹಿಂದಿನ ವ್ಯವಸ್ಥೆ ಏನಿತ್ತಂತ ಹೇಳಿದ್ರೆ, ಇಂಥದ್ದು ಯಾರಿಗಾದ್ರೂ ದರ್ಶನ ಬಂತು, ಕಿರಿಚಾಡ್ಲಿಕ್ಕೆ ಪ್ರಾರಂಭಿಸಿದ್ರ, ನೆರಳದಲ್ಲಿ ಹೊರಳಾಡ್ಲಿಕ್ಕೆ ಪ್ರಾರಂಭಿಸಿದ, ಓಡ್ಲಿಕ್ಕೆ ಪ್ರಾರಂಭಿಸಿದ, ತನ್ನ ಸ್ಥಿಮಿತತೆಯನ್ನು ಕಳೆದುಕೊಂಡ ಅಂತ ಹೇಳಿದ್ರೆ ಅವ ಅವನ ಸುಪ್ತ ಮನಸ್ಸು ಜಾಗೃತಗೊಂಡಿತು, ಜಾಗೃತ ಮನಸ್ಸು ಈಗ ಕಾರ್ಯಾಚರಿಸ್ತಾ ಇಲ್ಲ ಅಂತ. ಅದರ ಹಿಂದೆ ಅವನದು ಭಯಗಳಿರ್ಬೋದು, ಒತ್ತಡಗಳಿರ್ಬೋದು, ನೋವು ಇರ್ಬೋದು, ಅಥವಾ ಅವನಿಗೆ ನ್ಯಾಯ ಸಿಗದೆ ಇರ್ಬೋದು. ಇಂಥ ಎಲ್ಲ ಕಾಲಘಟ್ಟದಲ್ಲಿ ಯಾವುದನ್ನು ನಾವು ನಂಬಿದ್ದೇವೆ ಅದು ಇಲ್ಲಿ ಪ್ರಕಟಗೊಳ್ತದೆ. ಪ್ರಕಟಗೊಂಡಾಗ ನಾನು ಆ ದೈವ ಈ ದೈವ ಅಂತ ಹೇಳ್ಬಹುದು, ಹೇಳಿದ್ರು ಅದರ ಅರ್ಥ ಅದುವೇ ಅಂತಲ್ಲ. ಇದು ಇದನ್ನು ಮತ್ತೆ ವಿಮರ್ಶಿಸ್ಲಿಕ್ಕಿದೆ. ಅದು ಹೇಗೆ ಅಂತ ಕೇಳಿ, ಒಂದಾ ಜ್ಯೋತಿಷ್ಯನಲ್ಲಿ ಕರ್ಕೊಂಡೋಗಿ, ಅಥವಾ ದೈವ ಕೋಲ ನೇಮ ಇದೆಲ್ಲ ನಡೆಯುವಂಥ ಕಾಲಘಟ್ಟದಲ್ಲಿ ಅಲ್ಲಿ ಇದರ ಬಗ್ಗೆ ವಿಚಾರಿಸಿದ್ರೆ ಆಗ ಆ ದೈವ ಇದರ ಬಗ್ಗೆ ಮಾಹಿತಿ ಕೊಡ್ತದೆ. ಹೇಗೆ ಮಾಹಿತಿ ಕೊಡ್ತದೆ? ಕುಟುಂಬದ ಪಂಜುರ್ಲಿಯ ಕೈಯಲ್ಲಿಯೋ, ಕಲ್ಲುಟ್ಟಿಯ ಕೈಯಲ್ಲಿಯೋ, ಚಾಮುಂಡಿಯ ಕೈಯಲ್ಲಿಯೋ ಒಂದು ಪ್ರೇತಾತ್ಮ ಇದ್ರೆ, ಮೋಕ್ಷ ಆಗದೆ ಉಳಿದಿದ್ರೆ, ಅಂದ್ರೆ ಅಪಮೃತ್ಯುಗೊಂಡವ ಇರ್ಬೋದು, ಅಥವಾ ದೈವಗಳ ಕೋಪಕ್ಕೆ ಒಳಗಾಗಿ ದೇಹತ್ಯಾಗ ಮಾಡಿದವ ಇರ್ಬೋದು, ಆಣೆ ಭಾಷೆ ಹಾಕಿ ಸತ್ತವ ಇರ್ಬೋದು. ಸೊ ಇಂಥವರೆಲ್ಲರೂ ಮೋಕ್ಷಕ್ಕೆ ಹೋಗದೆ ಬಾಕಿ ಆಗ್ತಾರೆ. ಈ ಬಾಕಿ ಆದಂಥ ಚೈತನ್ಯಗಳು ಎಲ್ಲಿರ್ತದೆ? ನಮ್ಮದೇ ದೈವದ ಕೈಯಲ್ಲಿರ್ತದೆ. ಇನ್ನು ಆ ದೈವದ ಕೈಯಿಂದ ಪ್ರೇತವನ್ನು ಬಿಡಿಸಿ, ಇನ್ನು ಅದನ್ನು ಕೊಂಡೋಗಿ ಪಿಂಡ ಎಲ್ಲ ಬಿಟ್ಟು ಅದಕ್ಕೆ ಮೋಕ್ಷ ಮಾಡಿದ ನಂತರ ಯಾವ ವ್ಯಕ್ತಿಯ ದೇಹದಲ್ಲಿ ಆ ಪ್ರೇತಾತ್ಮವೋ ಅಥವಾ ಶಕ್ತಿಯೋ ದೈವವೋ ಬರ್ತಾ ಇತ್ತೋ ಆ ವ್ಯಕ್ತಿಯ ದೇಹದಲ್ಲಿರುವಂತಹ ಪ್ರೇತಾತ್ಮವನ್ನು ದೈವ ಆಹ್ವಾನ ಮಾಡಿದ ತಕ್ಷಣ ಎದುರಲ್ಲಿರುವಂಥ ವ್ಯಕ್ತಿ ದೊಪ್ಪನ ಕೆಳಗೆ ಬೀಳ್ತಾನೆ. ಅವನನ್ನೆಲ್ಲ ಹಿಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಈಗ ಅವ ಸುಪ್ತಾವಸ್ಥೆಯಿಂದ ಜಾಗೃತಾವಸ್ಥೆಗೆ ಬಂದ. ಇಲ್ಲಿಯವರೆಗೆ ಅವನಲ್ಲಿ ಯಾವ ಪ್ರೇತಾತ್ಮ, ಬ್ರಹ್ಮರಕ್ಕಸು, ಪಿಶಾಚಿ ಕೆಲಸ ಮಾಡ್ತಾ ಇತ್ತು ಅದು ಈಗ ಇಲ್ಲಿಂದ ಹೋಯಿತು. ಹೋಯಿತು ಅನ್ನುವಂಥ ವಿಷಯವನ್ನು ಯಾರು ಆ ದರ್ಶನದಲ್ಲಿದ್ನೋ, ಯಾರು ಕಿರುಚಾಡ್ತಾ ಬೊಬ್ಬೆ ಹಾಕ್ತಾ ಇದ್ನೋ ಅವ ಅದನ್ನು ಅನುಭವಿಸಿರ್ತಾನೆ. ಆ ಹೋಯಿತು ಅನ್ನುವಂಥ ಸ್ಥಿತಿಗೆ ಅವ ದೊಪ್ಪನೆ ಕೆಳಗೆ ಬೀಳ್ತಾನೆ. ಆಗ ಅವನನ್ನು ಹಿಡ್ಕೊಳ್ತಾರೆ, ತನ್ ನೀರೆಲ್ಲ ಚಿಮುಕಿಸ್ತಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವ ಕಣ್ಣು ಬಿಟ್ಟರೆ ಅವ ಸಹಜವಾದ ಸ್ಥಿತಿಯಲ್ಲಿರ್ತಾನೆ. ಹೀಗೆ ಆ ಮಾನಸಿಕ ಸಮಸ್ಯೆಗೆ ಇಲ್ಲಿ ಔಷಧಿ, ಇದು ಸುಲಭದ ಔಷಧಿ. ಅದೇ ನಾವು ಈಗ ಅಂತ ಒಂದು ಸ್ಥಿತಿಯಲ್ಲಿದ್ದವನನ್ನು ಆಸ್ಪತ್ರೆಗೆ ಕೊಂಡೋದ್ರೆ, ಸೈಕ್ಯಾಟ್ರಿಗೆ ಕೊಂಡೋದ್ರೆ ಅವನಿಗೆ ನಿದ್ರೆ ಮಾತ್ರೆ ಕೊಟ್ಟು, ಯಾಕಂದ್ರೆ ನಿಯಂತ್ರಣ ಮಾಡಬೇಕಿದ್ರೆ ನಿದ್ರೆ ಮಾತ್ರೆ ಕೊಡ್ಬೇಕು, ಇಂಜೆಕ್ಷನ್ ಕೊಡ್ಬೇಕು. ಇನ್ನು ದೇಹದಲ್ಲಿ ಉಪ್ಪಿನ ಅಂಶ ಕಮ್ಮಿ ಆದ್ರೂ ಮೆದುಳು ಕಾರ್ಯಾಚರಿಸುವುದಿಲ್ಲ. ಆದ್ರೆ ಇದೆಲ್ಲವನ್ನು ಬರೇ ನಂಬಿಕೆಯಲ್ಲಿ ಸರಿಪಡಿಸಲಿಕ್ಕೆ ಸಾಧ್ಯ ಇದೆ, ಭಕ್ತಿಯಿಂದ ಇದನ್ನೆಲ್ಲವನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ. ಅಂತ ಕ್ರಿಯೆಗಳೇ ಈಗಲೂ ನಮ್ಮ ದೈವಸ್ಥಾನದಲ್ಲಿ, ದೇವಸ್ಥಾನಗಳಲ್ಲಿ ನಾಗಸ್ಥಾನಗಳಲ್ಲಿ, ಭೂತಸ್ಥಾನಗಳಲ್ಲಿ ನಡೆಯುವಂಥ ಕ್ರಿಯೆಗಳು ಇದು ನಂಬಿಕೆಯಿಂದ ನಡೆಯುವ ಕ್ರಿಯೆಗಳು. ಇನ್ನು ನಂಬಿಕೆಯನ್ನೇ ಬುಡಮೇಲು ಮಾಡುವಂಥ ವೈಚಾರಿಕ ಚಿಂತನೆಗಳು ಮನುಷ್ಯರಲ್ಲಿ ಇರ್ತದೆ. ಅದರ ಅರ್ಥ ಅವರಿಗೆ ತಿಳಿದಿಲ್ಲ ಎಂದೇ ಹೇಳಬೇಕು ಹೊರತು ಅದು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಇನ್ನು ಈ ದೈವದ ಕೋಪದಿಂದ, ಶಾಪದಿಂದ ಅಥವಾ ದೈವಸ್ಥಾನ ನಾಶ ಆಗಿದ್ದರೆ, ನಮ್ಮ ಹಿರಿಯರು ಎಲ್ಲಿ ಆರಾಧಿಸ್ತಾ ಇದ್ರು, ನಾವೀಗ ಅದನ್ನು ಬಿಟ್ಟು ಎಲ್ಲಿಗೋ ಬಂದಿದ್ದೇವೆ, ನಮಗೀಗ ನಮ್ಮ ದೈವ ಎಲ್ಲಿ ಅಂತ ಗೊತ್ತಿಲ್ಲ. ಇಂತಹ ಸ್ಥಿತಿಯಲ್ಲಿಯೂ ಕುಟುಂಬದ ಯಾರಾದಾದರೂ ದೇಹದಲ್ಲಿ ದರ್ಶನದ ಮುಖಾಂತರ ಬಂದು ಅದು ಅದರ ಇರುವಿಕೆಯನ್ನು ತಿಳಿಸಬಹುದು. ಇನ್ನು ಈ ದರ್ಶನ ಅನ್ನುವುದು ವಿಜ್ಞಾನದ ಭಾಷೆಯಲ್ಲಿ ಅದು ಮನೋರೋಗವೇ. ಅದಕ್ಕೆ schizophrenia, multi personality disorder, bipolar, psychosomatic disorder ಇಂಥದೆಲ್ಲ ಹೆಸರುಗಳು. ಆ ವಿಜ್ಞಾನದಲ್ಲಿ ಇಲ್ಲಿ ಈ ಭೂತ ನಾಗ ಏನೆಲ್ಲ ನಾವು ಹೇಳ್ತೇವೆ, ಅದು ನಾವು ಹೊರಗೆ ಆರಾಧನೆ ಮಾಡುವಂಥ ವಸ್ತುಗಳು, ಹೊರಗೆ ಆರಾಧನೆ ಅಂದರೆ ನಂಬಿಕೆಯಿಂದ ಆರಾಧನೆ ಮಾಡುವಂಥ ಕ್ರಿಯೆಗಳು ಅನ್ನುವಂಥ ಭಾವನೆಯಲ್ಲೇ ಈ ವೈದ್ಯಕೀಯ ವಿಜ್ಞಾನ ಇದೆ ಹೊರತು ಅದು ನಮ್ಮ ಒಳಗೆ ಇರುವಂಥ ಒಂದು ವ್ಯವಸ್ಥೆ ಅಂತ ಹೇಳಿ ಆ ವೈದ್ಯಕೀಯ ವಿಜ್ಞಾನಕ್ಕೂ ಗೊತ್ತಾಗ್ಲಿಲ್ಲ. ಇಲ್ಲದಿದ್ದರೆ ನಮ್ಮ ವಿಜ್ಞಾನ ಭಾರತೀಯ ಸನಾತನಿ ಸಂಸ್ಕೃತಿಯಲ್ಲಿ ನಾವು ಬೆಳೆದಂಥ ನಾವು ನಮ್ಮದನ್ನೇ ನಾವು ಅಳವಡಿಸಿಕೊಂಡು ಹೋದ್ರೆ ನಮಗೆ ಇಲ್ಲಿ ಯಾವ ವೈದ್ಯಕೀಯ ಶುಶ್ರೂಷೆ ಅಗತ್ಯವೂ ಇಲ್ಲ. ಯಾಕಂದ್ರೆ ಅಂಥ ಎಲ್ಲ ವ್ಯವಸ್ಥೆ ನಮ್ಮ ಒಳಗೆ ಇದೆ, ನಾವು ಅದನ್ನು ಕಲೀಲಿಲ್ಲ, ನಾವು ತಿಳಿಲಿಲ್ಲ. ಇನ್ನು ಇಂದಿನ ಈ ಸಂಚಿಕೆಯ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಈ ಸಂಚಿಕೆಯನ್ನು ನೋಡಿದಂಥ ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.